ತುಂಬ ಅಂದರೆ ತುಂಬ ನೊಂದ್ಕೊಂಡಿದ್ದಾರೆ ಬ್ಲ್ಯಾಂಕ್ ಆಗಿದ್ದಾರೆ ನನ್ನ ಪ್ರಕಾರ ಶೀಸ್ ಕಂಪ್ಲೀಟ್ಲಿ ಏನಾಗ್ತಿದೆ ವಾಸ್ತವ ಏನು ಅರ್ಗಿಲ್ಲ ಅವ್ರಿಗೆ ಏನೂ ಗೊತ್ತಾಗ್ತಾ ಇಲ್ಲ ಅವರಿಗೆ ಅಂತ ಹೇಳಿ ಧೈರ್ಯ ಆಗಿದೆ ನನಗೆ ಇನ್ಫ್ಯಾಕ್ಟ್ ನಾನಿಲ್ಲಿ ಒಂದು ಫಂಕ್ಷನಿಂದ ನಮ್ಮ ತಂದೆಯವರು ಫಂಕ್ಷನಿಗೆ ಬಂದಿದ್ದೆ ಚಿತ್ರದುರ್ಗದಲ್ಲಿ ನನಗೆ ಅಷ್ಟೇ ಗೊತ್ತು ಆ ಫಂಕ್ಷನ್ ಮುಗಿಸ್ಕೊಂಡು ಆಚೆ ಬರ್ತೀನಿ ಸುದ್ದಿ ಕೇಳಿಸಿತು ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಅವ್ರ ಮನೆ ದಾಟ್ಕೊಂಡು ನಾನು ಬೆಳಗ್ಗೆ ಶಾಲೆಗೆ ಹೋಗ್ತಾಯಿದೆ ಇಲ್ಲಿವರೆಗೂ ಬಂದವಳು ಶಾಲೆಗೆ ಹೋಗೋಣ ಅಂತ ಅಂದ್ಕೊಂಡೆ ಅವ್ರ ಮಧ್ಯದಲ್ಲಿ ಶಾಲೆ ಮಧ್ಯದಲ್ಲಿ ಮನೆ ಇದೆ ಅಂತ ಬರೋಣ ಅಂತ ನಾನು ಸುದ್ದಿ ಇನ್ನೂ ಕಂಪ್ಲೀಟಾಗಿ ನೋಡಿಲ್ಲ ನನಗೆ ಗೊತ್ತಾಗಿರೋದು ಇವಾಗ ದರ್ಶನವ್ರು ಅರೆಷ್ಟಾಗಿದ್ದಾರೆ ಜೊತೆಗೆ ಅವ್ರ ಜೊತೆಗೆ ಸಂಗಡಿಗರು ಕೂಡ ಅರೆಸ್ಟ್ ಆಗ್ತಾರೆ ಅಂತ ಇಷ್ಟ್ರ ಮಾತ್ರ ಅಥವಾ ಅವರು ಅರೆಸ್ಟ್ ಆಗಿದ್ದಾರೆ ಇಷ್ಟೇ ನನಗೆ ವಿಷಯ ಗೊತ್ತಾಗಿರೋದು ಅದು ಇವಾಗ ತುಕ್ಕೊಂಡು ಲೈವ್ ನೋಡ್ಕೊಂಡು ನೋಡಿಕೊಂಡು ಎಷ್ಟು ಸಾಧ್ಯ ಅಂತ ಒಂದು ಹತ್ತು ನಿಮಿಷ ನೋಡಿದ್ದೀನಿ ಬಹುಶಃ ನಾನು ಹತ್ತು ನಿಮಿಷದಲ್ಲಿ ಇಷ್ಟೇ ನನಗೆ ಕೇಳ್ಪಟ್ಟಿರೋದು ನಾನು ಅಷ್ಟಾದಮೇಲೆ ಈ ಮನೆ ಬಂತು ಮನೆ ನೋಡ್ಕೊಂಡು ಹೋಗೋಣ ಈ ಮನೆ ಸಿಚ್ಯುವೇಶನ್ ನೋಡ್ತಾ ಇದ್ದೀನಿ ತುಂಬ ಬೇಜಾರಾಗ್ತಾಯಿದೆ ಮನೆ ಒಳಗಡೆ ನೂರ ನೈಂಟಿ ಟು ನೈಂಟಿ ಸೆವೆನ್ ಇಯರ್ಸ್ ಒಂದು ಅಜ್ಜಿ ಇದ್ದಾರೆ ಅಂದರೆ ಅವರ ಈಗ ಮೃತಪಟ್ಟಿರೋ ಹುಡುಗನ ಅಜ್ಜಿ ಇದ್ದಾರೆ ಅವ್ರು ಊಟ ಮಾಡ್ತಾ ಇದ್ದಾರೆ ಅವ್ರಿಗೆ ಏನಾಗ್ತಿದೆ ಸಂಭ್ರಮ ಆಗ್ತಿದ್ಲಾ ಸರ್ ಫಂಕ್ಷನ್ ಇದೆಯಾ ಅಂತ ಕೇಳಿದ್ರು ಹೌದು ಅಂತ ಹೇಳಿದ್ರು ಇನ್ನೂ ಒಂದು ಅಜ್ಜಿ ಇದ್ದಾರೆ ಅವ್ರಿಗೆ ಸುಮಾರು ಏಯ್ಟಿ ಪ್ಲಸ್ ಏನೋ ಏಯ್ಟಿ ಸೆವೆನ್ ಆ ಥರ ಏನೋ ಆ ಥರ ಏನೋ ಅಂದರೆ ಅವರನ್ನು ಭೇಟಿ ಮಾಡಿಸಿದ್ರು ಅವರಿಗೆ ಕಾಲು ಮುಳಿದೆ ಇನ್ನೇನು ಆಪ್ರೇಷನ್ ಆಗ್ತದೆ ಗುಣ ಆಗಿ ಬರ್ತಾನೆ ಮೊಮ್ಮಗ ಅಂತ ಹೇಳಿದ ಅವ್ರು ಯಾರಿಗೂ ಮನದ ಫಿಶಾಗಿ ಗೊತ್ತಿಲ್ಲ ಗೊತ್ತಾಗಿರೋದು ಬರೀ ಹೆಂಡತಿಗೆ ತಂದೆ ತಾಯಿ ಮತ್ತು ಹತ್ರದೊಂದಿಗೆ ಅತ್ತೆ ಮಾಮ ತುಂಬ ಬೇಸರ ಆಗ್ತಿದೆ ನನಗೆ ದರ್ಶನದ ಬಗ್ಗೆ ಏನು ಮಾತಾಡಬೇಕು ಅನ್ನೋದಕ್ಕಿಂತ ಜಾಸ್ತಿ ಮನೆ ಸಿಚುವೇಷನ್ ನೋಡಿ ಏನು ಹೇಳ್ಕೊಂಡಿಲ್ಲ ಈ ಮನೆ ಅವನೇ ಅಮ್ಮವ್ರು ಹೇಳ್ತಾ ಇದಾರೆ ಇನ್ಫ್ಯಾಕ್ಟ್ ಅವನ ಅಭಿಮಾನಿಯಾಗ ಅಥವಾ ಅವನು ದರ್ಶನ ಫಾಲೋ ಮಾಡ್ಕೊಂಡು ಅಥವಾ ದರ್ಶನ ಆ ಥರದ್ದು ಇವ್ರಿಗೆ ಏನು ಗೊತ್ತಿಲ್ಲ ಅದೆಲ್ಲ ಏನೂ ಗೊತ್ತಿಲ್ಲ ಇವರು ಟಿ ವಿ ಸಹ ನೋಡಿಲ್ಲ ಇವಾಗ ಇಷ್ಟುವರೆಗೂ ಏನಾಗಿದೆ ಅವರು ನನಗೆ ಹೇಳಿರೋ ಅಭಿಮಾನ ಅವರು ಟಿವಿ ಅವ್ರು ವಿ ನೋಡಿದಾನೆ ಅಂತಲೂ ಇಲ್ಲ ಕೆಲ್ಸಕ್ಕೆ ಹೋಗ್ತೀನಿ ಡ್ಯೂಟಿಗೆ ಹೋಗ್ತೀನಿ ಅಪೋಲೋ ಫಾರ್ಮಸ್ ಎಲ್ಲ ಕೆಲಸ ಮಾಡ್ತಿದ್ದಾನೆ ಅವನು ಅಷ್ಟು ಹೇಳಿದ ನಾನು ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳಿ ಹೆಂಡತಿಗೆ ಓದೋನು ಮಾತ್ರೆ ಕರೆಕ್ಟಾಗಿ ತಗೋ ಯಾಕಂದರೆ ಗರ್ಭಿಣಿ ಮಾಡಿದ್ದಾರ ಸೊ ಮಾತ್ರೆ ತಗೋ ಅಂತ ಹೇಳಿದ್ರು ಫೋನು ತಾನು ಮಾಡಿದಾಗ ಈಕೆ ಫೋನ್ ಇತ್ತಿಲ್ಲ ಈಕೆ ಫೋನ್ ಮಾಡಿದಾಗ ಅವನು ರಿಸೀವ್ ಮಾಡೋ ಅಷ್ಟೊತ್ತಿಗಾಗಲೇ ಅವನು ಮೃತಪಟ್ಟಿದ್ದಾನೆ ತಕ್ಷಣ ಶನಿವಾರ ಫೋನ್ ಮಾಡಿದಾಗ ಈ ಮಿಸ್ ಆಗಿದೆ ಕಾಲ್ ಅಷ್ಟೇ ಅಲ್ಲೇ ಲಾಸ್ಟು ಆಮೇಲೆ ನನಗೆ ಮಾತಾಡೋಕ್ಕಾಗಿಲ್ಲ ಅಷ್ಟೊತ್ತಿಗೆ ಅಕ್ಕ ಮೋಸ್ಟ್ಲಿ ಅವರು ಮೃತಪಟ್ಟಿದ್ದಾರೆ ಅಂತ ಅನಿಸುತ್ತೆ ಅಲ್ವಾ ಬದುಕಿಸೋಕ್ಕೆ ಸಾಧ್ಯ ಇಲ್ಲ ಅಲ್ವಾ ಅಮಾಯಕವಾಗಿ ನನ್ನ ಪ್ರಶ್ನೆ ಕೇಳ್ತಾ ಇದ್ದಾಗ ನಾನು ಅಲ್ಲಿ ನಿಜವಾಗಿ ಚಿಕ್ಕ ಬರ್ತಾ ಇತ್ತು ನನಗೆ ಇಲ್ಲಿ ಇನ್ನೇನು ನನಗೆ ಇನ್ನೇನು ಅಪ್ಡೇಟ್ಸ್ ಗೊತ್ತಿಲ್ಲ ಅವರು ಹೇಳೋದು ನನಗೆ ಇಲ್ಲಿ ದರ್ಶನ್ ಫೋಟೋಸ್ ಎಲ್ಲ ಹಾಕಿದ್ದಾರೆ ಅಂತ ನಾನು ಮಾಧ್ಯಮದಲ್ಲಿ ನೋಡಿದೆ ಇಲ್ಲಿ ನೋಡಿದ್ರೆ ಯಾವ ಫೋಟೋಸು ಏನೂ ಇಲ್ಲ ಮನೆಯಲ್ಲಿ ದರ್ಶನ್ ಮತ್ತು ಆಲ್ಸೋ ಅವರು ಏನು ಗೊತ್ತಿಲ್ಲ ಇವರು ಫೇಸ್ಬುಕ್ಕಲ್ಲಿ ಕಮೆಂಟ್ ಹಾಕಿದ್ದ ಅದನ್ನು ನೋಡಿ ದರ್ಶನ ಕರೆಸ್ಕೊಂಡ್ರು ಅಥವಾ ಸಂಗಡಿಗರು ಕರೆಸ್ಕೊಂಡ್ರು ಅದು ಯಾವುದೂ ನಮ್ಗೆ ಗೊತ್ತಿಲ್ಲ ಆ ಥರದ್ದೆಲ್ಲ ಏನೂ ಇಲ್ಲ ಡ್ಯೂಟಿಗೆ ಹೋಗ್ತೀನಿ ಅಂತ ಹೋಗಿದ್ರು ವಾಪಸ್ ಬಂದಿಲ್ಲ ಅಂತ ಹೇಳ್ತಾರೆ ಪರ್ಸ್ನಲಿ ನಾನು ಹೇಳೋದಾದ್ರೆ ಇಂಥ ಸಾವಿರ ಕಮೆಂಟ್ಗಳು ಏ ನಾವು ಹೋಗ್ಬಿಡೋದು ಅಥವಾ ಅದ್ರ ಅದ್ರ ಬಗ್ಗೆ ನಾವು ಸೈಬರ್ ಕ್ರೈಮ್ ಅಂತ ಒಂದಿದೆ ಅದನ್ನು ಅವ್ರಿಗೆ ಬಿಟ್ಬಿಟ್ರೆ ಅದು ಒಳ್ಳೆಯದು ಅಂತ ನಾನು ಅನ್ಕೊಳ್ತೀನಿ ಆಮೇಲೆ ಯಾವ್ಯಾವ ಕಮೆಂಟ್ಸಿಗೆ ಯಾವ್ಯಾವ ರೀತಿನಲ್ಲಿ ನಾವು ಪ್ರತಿಕ್ರಿಯೆ ನೀಡಬೇಕೋ ಅಷ್ಟರ ಮಟ್ಟಿಗೆ ನೀಡಿ ಬಿಟ್ಬಿಟ್ರೆ ಸಾಕು ಅದು ಹೊಗಳಿಕೆ ಆಗಿರ್ಬೋದು ತೆಗಳಿಕೆ ಆಗಿರ್ಬೋದು ಪರ್ಸ್ನಲ್ ಅಟ್ಯಾಕ್ಸ್ ಆಗಿರ್ಬೋದು ಕಮೆಂಟ್ ಮಾಡೋರಾಗಿರ್ಬೋದು ಅಥವಾ ಅದನ್ನು ಮಾಡಿಸ್ಕೊಳ್ಳೋರಾಗಿರ್ಬೋದು ಅಲ್ಲಿ ಇಬ್ಬರಲ್ಲೂ ಒಂದು ಒಂದು ಸೆನ್ಸ್ ಇರಬೇಕು ಪರಿಜ್ಞಾನ ಇರಬೇಕು ಸರ್ ಅದನ್ನು ಈ ಮಟ್ಟಕ್ಕೆ ಒಂದು ಪ್ರಾಣ ತೆಗೆಯುವಂಥ ಮಟ್ಟಕ್ಕೆ ಹೋಗುತ್ತೆ ಅಂದರೆ ಒಂದು ಸೋಷಿಯಲ್ ಮೀಡಿಯಾ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅದನ್ನು ಒಂದು ಗಿರಿ ಒಂದು ಸ್ಟಾರ್ ಅದು ಯಾವ ಮಟ್ಟಕ್ಕೆ ತಗೊಳ್ತಾ ಇದ್ದಾರೆ ಜನ ಈ ಮಟ್ಟಕ್ಕೆ ಇರುವಂಥ ಸ್ಟಾರ್ಗಳು ಹಿಂಗೆ ರಿಯಾಕ್ಟ್ ಮಾಡೋದು ಇಟ್ಸ್ ಅ ವೆರಿ ಶೇಮ್ಫುಲ್ ಬಿಹೇವಿಯರ್ ನನ್ನ ಪ್ರಕಾರ ಆಗಲೇ ಕೂಡ ಸರ್ ಇದು ದಯವಿಟ್ಟು ಈ ಫ್ಯಾನ್ಸ್ ಅನ್ನೋರು ಇದ್ದಾರಲ್ಲ ಅವರು ಏರಿಸ್ತಾ ಇರೋದು ಕುರುಡು ಅಭಿಮಾನಿ ಅಂತ ನಾನು ಬಯಸ್ತೀನಿ ಇದು ಆಗಲೇಬಾರ್ದು ಇದು ಒಂದು ಸಂಸಾರ ಒಂದು ಜೀವ ಒಂದು ಬೆಳೀತಾ ಅವ್ರ ಏಜ್ ಆದರೂ ಒಂದು ಈಸ್ ಟ್ವೆಂಟಿ ಫೈವ್ ಟ್ವೆಂಟಿ ಸೆವೆನ್ ಏನು ಅಷ್ಟು ಅಷ್ಟು ಇಲ್ಲ ಅವನು ಅಂತ ಅನಿಸುತ್ತೆ ಸರ್ ಖಂಡಿತ ಸತ್ಯ ಇದು ಸತ್ಯವಾಗಲೂ ಇದು ನಾನು ನಾನಂತೂ ಖಂಡಿಸ್ತೀನಿ ಖಂಡಿತವಾಗ್ಲೂ ಆಗಲೇಬಾರ್ದು ಯಾವ ಅಭಿಮಾನಕ್ಕೂ ಒಂದು ಸಾವು ಅಭಿಮಾನ ಬಯಸೋದೇ ಇಲ್ಲ ನಾನು ನಾನಿದ ಖಂಡಿಸ್ತೀನಿ